ನಮಸ್ಕಾರ ವೀಕ್ಷಕರೇ, Abhyodaya ಚಾನಲ್ಗೆ ಸ್ವಾಗತ. Kumbakarna Ramayana ದಲ್ಲಿ ಬರುವ ಒಂದು ಪಾತ್ರ. ಈತ Ravana ನ ತಮ್ಮ ಹಾಗೂ ಭಾರಿ ಪರಾಕ್ರಮಿ. ದೈತ್ಯಾಕಾರ ದೇಹ, ಯಾವಾಗಲೂ ಹಸಿವನ್ನ ಹೊಂದಿರುವಂತಹ ವ್ಯಕ್ತಿ. ವೈಶ್ರವ ಮತ್ತು ಕೈಕಸಿಗೆ ಹುಟ್ಟಿದ ಎರಡನೇ ಮಗ. ಈತ 6 ತಿಂಗಳ ಕಾಲ ಮಲಗ್ತಾ ಇದ್ದ ಮತ್ತು ಉಳಿದ 6 ತಿಂಗಳು ಎದ್ದಿರ್ತಿದ್ದ. Kumbakarna ರಾಕ್ಷಸನೇ ಇರ್ಬೋದು, ಆದರೆ ಆತ ಉತ್ತಮ ನಡತೆ ಹೊಂದಿದ್ದಂತಹ ಒಳ್ಳೆಯ ತತ್ವಜ್ಞಾನಿಯಾಗಿದ್ದ. ಯಾರಾದರೂ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರೆ ಸಾಕು, ಕುಂಭಕರ್ಣನ ವಂಶದವನ ಅಂತ ಕೇಳ್ತಾರೆ. ಹಾಗೆ ನಿದ್ರೆಯಲ್ಲೇ ಅರ್ಧ ಜೀವನನ ಕಳೆದವನು Kumbakarna. 6 ತಿಂಗಳು ನಿದ್ರೆಯ ಸುಖ ಸವಿದ್ರೆ ಎದ್ದ ಮೇಲೆ ತಿನ್ನೋದೇ ಇವನ ಕೆಲಸ. ಈ ಅಭ್ಯಾಸಗಳಿಂದಲೇ Kumbakarna Ramayana ದಲ್ಲಿ ಆಸಕ್ತಿಕರ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಾನೆ. ಕುಂಭಕರ್ಣನ ಬಗ್ಗೆ ನಿದ್ರೆ ಹಾಗೂ ತಿನ್ನೋದು ಬಿಟ್ಟರೆ ಉಳಿದ ವಿಷಯಗಳನ್ನು ಬಲ್ಲವರು ಅಪರೂಪ. ಹಾಗಾಗಿ ಆತನ ಕುರಿತ ಕೆಲ ಅಪರೂಪದ ವಿಷಯಗಳು ಇಲ್ಲಿವೆ. ಆತನಿಗೆ ನಾರದ ಮುನಿಗಳೇ ತತ್ವಜ್ಞಾನ ಬೋಧಿಸಿದರು. ನಿದ್ರೆಯಿಂದ ಎದ್ದಾಗ ಆತ ಬರೀ ತಿನ್ನೋದನ್ನು ಮಾತ್ರ ಮಾಡದೆ ತತ್ವಜ್ಞಾನನೂ ಕೂಡ ಓದ್ತಿದ್ದ. ಅವನಿಗೆ ಕುಟುಂಬ, ಸಂಬಂಧಿಕರು ಅಂದರೆ ಬಹಳ ಪ್ರೀತಿ. ಯಾರಿಗೂ ನೋವಾಗದಂತೆ ವರ್ತಿಸ್ತಿದ್ದ. Ramayana ದ ಯುದ್ಧದಲ್ಲಿ ತಪ್ಪು ತಮ್ಮ ಕಡೆಯದ್ದೇ ಅನ್ನೋ ಅರಿವು ಕುಂಭಕರ್ಣನಿಗಿತ್ತು. ಅದರಲ್ಲಿ ತಾವು ಗೆಲ್ಲೋದಿಲ್ಲ ಅಂತನೂ ಗೊತ್ತಿತ್ತು ಅವನಿಗೆ. ಆದರೂ ಅಣ್ಣನ ಪರವಾಗಿ ನಿಲ್ಲುವುದು ನನ್ನ ಕರ್ತವ್ಯ ಎಂದು ಭಾವಿಸಿ ಆತ ಹೋರಾಡ್ತಾನೆ. ಇಂದ್ರಲೋಕದಲ್ಲಿ ಇಂದ್ರನೂ ಸೇರಿದಂತೆ ಯಾರೊಬ್ಬರಿಗೂ ಕುಂಭಕರ್ಣನನ್ನು ಸೋಲಿಸುವುದು ಸಾಧ್ಯವಾಗ್ತಿರಲಿಲ್ಲ. ಅಷ್ಟೊಂದು ಬಲಾಢ್ಯನಾಗಿದ್ದ Kumbakarna. Kumbakarna ಒಬ್ಬ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿ. ಅವನು ಯಮ ಮತ್ತು ಇಂದ್ರನ ಯುದ್ಧದಲ್ಲಿ ಸೋಲಿಸಿದ್ದ. ಅವನ ದೇಹದಾಢ್ಯಕ್ಕೆ ಯಾವ ರಾಕ್ಷಸನೂ ಹೋಲಿಸೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರನೇ ಕುಂಭಕರ್ಣನ ಕಂಡ್ರೆ ಇಂದ್ರನಿಗೆ ಹೊಟ್ಟೆ ಕಿಚ್ಚು. Kumbakarna ಚಿಕ್ಕವನಾಗಿದ್ದಾಗ ಹಸಿವಿನಿಂದ ಬಳಲ್ತಾ ಇದ್ದ. ಹಸುವಾದಾಗ ಅವನು ಸಾವಿರಾರು ಜೀವಿಗಳನ್ನು ತಿಂತಿದ್ದ. ಭಯಭೀತರಾದ ಜನರು ಇಂದ್ರನಿಗೆ ಈ ವಿಷಯ ಮುಟ್ಟಿಸ್ತಾರೆ. ಆಗ ಇಂದ್ರ ಕೋಪಗೊಂಡು ಕುಂಭಕರ್ಣನ ಮೇಲೆ ಗುಡುಗು ಸಿಡಿಲಿನ ಪ್ರಯೋಗ ಮಾಡ್ತಾನೆ. ಇಂದ್ರನ ಸಿಡಿಲು ಬಡಿದ ಮಹಾನ್ ಚೇತನ Kumbakarna ಇದರಿಂದ ಇನ್ನೂ ಕೋಪಗೊಂಡು ಇನ್ನೂ ಜೋರಾಗಿ ಗರ್ಜಿಸ್ತಾನೆ. ಆ ಕುಂಭಕರ್ಣನ ಗರ್ಜನೆಯನ್ನು ಕೇಳಿ ಹೆದರಿದ ಜನ ಮತ್ತಷ್ಟು ಭಯಭೀತರಾಗ್ತಾರೆ. ಇಂದ್ರನ ಮೇಲೆ ಕೋಪೋದ್ರಿಕ್ತನಾದ Kumbakarna ಐರಾವತದ ದಂತವನ್ನು ಎಳೆದು ಇಂದ್ರನ ಎದೆಗೆ ಹೊಡಿತಾನೆ. ಕುಂಭಕರ್ಣನ ಹೊಡೆತಕ್ಕೆ ಜರ್ಜರಿತನಾದ ಇಂದ್ರ. ಇದಾದ ನಂತರ ಇಂದ್ರನಿಗೆ ಕುಂಭಕರ್ಣನ ಮೇಲೆ ದ್ವೇಷ ಇನ್ನೂ ಹೆಚ್ಚಾಗತ್ತೆ. ಒಮ್ಮೆ Kumbakarna Brahma ನನ್ನು ಕುರಿತು ಘೋರವಾದ ತಪಸ್ಸು ಮಾಡ್ತಾನೆ. ಸಾಧಾರಣವಾಗಿ ಯಾವುದೇ ವರ ಪಡಿದೇನೆ Kumbakarna ಸೋಲಿಸೋಕೆ ಯಾರಿಗೂ ಸಾಧ್ಯ ಆಗ್ತಿರಲ್ಲ. ಅಂಥದ್ರಲ್ಲಿ ಇನ್ನು Kumbakarna ವರ ಪಡ್ಕೊಂಡ್ರೆ ಅಷ್ಟೇ, ಇನ್ಯಾರೂ ಅವನನ್ನು ತಡೆಯೋಕ್ಕಾಗಲ್ಲ.
ಅದು ಅಲ್ಲದೆ ಅವನು ಇಂದ್ರಾಸನ ಬೇಡ್ತಾನೆ ಅನ್ನೋ ವಿಷಯ ಇಂದ್ರನಿಗೆ ಮೊದಲೇ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಇಂದ್ರದೇವ ದೇವಲೋಕಕ್ಕೆ ಹೋಗಿ ಬ್ರಹ್ಮದೇವನಿಗೆ ಪರಿಪರಿಯಾಗಿ ಬೇಡ್ಕೊಳ್ತಾನೆ, ದಯವಿಟ್ಟು ಕುಂಭಕರ್ಣನಿಗೆ ವರ ಕೊಡಬೇಡಿ ಅಂತ. ಆದರೆ ಬ್ರಹ್ಮದೇವ ಇದಕ್ಕೆ ಒಪ್ಪೋದಿಲ್ಲ. Kumbakarna ನನ್ನನ್ನು ಕುರಿತು ಕಠೋರವಾದ ತಪಸ್ಸು ಮಾಡ್ತಾ ಇದ್ದಾನೆ, ಆದ್ದರಿಂದ ಅವನು ಏನೇ ಬೇಡಿದ್ರೂ ಕೊಡೋದು ನನ್ನ ಧರ್ಮ, ಇದನ್ನು ಯಾರ ಕೈಯಿಂದನೂ ತಪ್ಸೋಕ್ಕಾಗಲ್ಲ ಅಂತ ಹೇಳಿಬಿಡ್ತಾರೆ. ನಂತರ ಹೆದರಿದ ಇಂದ್ರ ಸರಸ್ವತಿ ಹತ್ರ ಹೋಗಿ ಅವನು ಕೇಳೋ ವರ ತಡೆಯುವ ಹಾಗೆ ಮಾಡಿ ಅಂತ ಬೇಡ್ಕೊಳ್ತಾನೆ. ನಂತರ ಸರಸ್ವತಿ ಅದಕ್ಕೆ ಒಪ್ತಾಳೆ. ಕುಂಭಕರ್ಣನ ಕಠೋರ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಅವನು ಏನು ವರ ಬೇಕು ಅಂತ ಕೇಳೋ ಅಷ್ಟರಲ್ಲಿ ಸರಸ್ವತಿ ಬಂದು ಕುಂಭಕರ್ಣನ ನಾಲ್ಗೆಯಲ್ಲಿ ಅವಿತು ಕೂರ್ತಾಳೆ. Kumbakarna ಬ್ರಹ್ಮದೇವ ಪ್ರತ್ಯಕ್ಷ ಆದಾಗ ಬಹಳ ಖುಷಿ ಪಡ್ತಾನೆ. ಏನು ವರ ಬೇಕು ಅಂತ ಕೇಳಿದಾಗ ಅವನು ಇಂದ್ರಾಸನ ಬೇಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಸರಸ್ವತಿ ಅವನ ನಾಲ್ಗೆ ಮೇಲೆ ಕೂತು ಇಂದ್ರಾಸನದ ಬದಲು ನಿದ್ರಾಸನ ಬೇಡುವಂತೆ ಮಾಡ್ತಾಳೆ. ಅಷ್ಟರಲ್ಲಿ ಬ್ರಹ್ಮದೇವ ತಥಾಸ್ತು ಅಂದಾಗಿರುತ್ತೆ. ಬ್ರಹ್ಮದೇವ ಈ ವರದ ಜೊತೆ ಇನ್ನೊಂದು ಮಾತು ಹೇಳಿದ್ದ, ನೀನಾಗೇ ವರ್ಷದಲ್ಲಿ 6-7 ತಿಂಗಳು ನಿದ್ರಿಸಿ ಎಚ್ಚರವಾದ ಕೂಡಲೇ 7-8 ದಿನ ತಿಂದು ತೇಗಿ ಮತ್ತೆ ಮಲಗು, ಮತ್ತೆ ಮಲಗಿದಾಗ ನೀನೇ ಏಳಬೇಕು, ನೀನಾಗಿ ಏಳದೆ ಬೇರೊಬ್ಬರು ಎಬ್ಬಿಸಿದರೆ ನಿನಗೆ ಮೃತ್ಯು ಬರುತ್ತೆ ಅಂತಾನೂ ಹೇಳಿ ವರದ ಜೊತೆ ಕಂಟಕನೂ ನೀಡ್ತಾರೆ. ಆದ್ದರಿಂದಲೇ Ravana Rama ನ ಜೊತೆ ಯುದ್ಧ ಮಾಡುವಾಗ ಅವನ ಸಹಾಯಕ್ಕಾಗಿ ಕುಂಭಕರ್ಣನ ಬಲವಂತವಾಗಿ ನಿದ್ದೆಯಿಂದ ಎಬ್ಬರಿಸ್ತಾನೆ. Ravana ನಿಗೆ ಈ ವಿಷಯ ಗೊತ್ತಿರುತ್ತೆ, ಕುಂಭಕರ್ಣನನ್ನು ಬಲವಂತವಾಗಿ ಎಬ್ಬಿಸಿದರೆ ಅವನಿಗೆ ಸಾವು ಬರುತ್ತೆ ಅಂತ. ಆದರೂ ಕೂಡ ತನ್ನ ಸಹಾಯಕ್ಕಾಗಿ ಎಬ್ಬಿಸಿ ಅವನ ಮೃತ್ಯುಗೆ Ravana ನೇ ಕಾರಣ ಆಗ್ತಾನೆ.
Kumbakarna Rama, Lakshmana ಮತ್ತು ಆಂಜನೇಯನ ವಿರುದ್ಧ ಯುದ್ಧ ಮಾಡಿ ಯುದ್ಧದಲ್ಲಿ ವೀರಮರಣನ ಹೊಂದ್ತಾನೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.